ಹೀಗೆ ಮೊನ್ನೆ ಹರಿಯಾಣದಲ್ಲಿ ಫರೀದಾಬಾದ್ನಲ್ಲಿ ಸ್ಫೋಟಕಗಳು ಪತ್ತೆ ಆಗುತ್ತೆ. ಎರಡು ಸಾವಿರದ ಒಂಬೈನೂರು ಕೆಜಿಗೂ ಅಧಿಕ ಸ್ಫೋಟಕಗಳನ್ನ ಸಂಗ್ರಹಿಸಿ ಇಟ್ಟಿರಲಾಗುತ್ತೆ. ಪೊಲೀಸರ ಕಣ್ಣಿಗೆ ಬೀಳುತ್ತೆ, ಕೆಲವರನ್ನ ವಶಕ್ಕೆ ಪಡಿತಾರೆ. ಆ ಕಾರ್ಯಾಚರಣೆ ವೇಗ ಪಡಿತಾ ಇದ್ದ ಹಾಗೆ ಇತ್ತ ದೆಹಲಿಯಲ್ಲಿ ಅದರ ಬೆನ್ನಿಗೆ ಭೀಕರ ನರಮೇಧ ನಡೆದು ಹೋಗಿದೆ. ಹಾಗಾದ್ರೆ ಫರೀದಾಬಾದ್ನಲ್ಲಿ ಸೆರೆ ಸಿಕ್ಕ ಶಂಕಿತ ಉಗ್ರ ಆ ವೈದ್ಯರು ಯಾರ್ಯಾರಿದ್ರಲ್ಲ ಮೂರ್ ಜನ, ಅವ್ರುಗಳಿಗೂ ಈ ದೆಹಲಿಯ ಬಾಂಬರ್ ಅಂತ ಹೆಸರಿಸಲಾಗಿರುವಂತ ಉಮರ್ಗೂ ಕೂಡ ಏನ್ ನಂಟು? ಹಾಗಾದ್ರೆ ಭಾರತದಲ್ಲಿ ರಕ್ತಪಾತಕ್ಕೆ ಈ ವೈಟ್ ಕಾಲರ್ಡ್ ಟೆರರಿಸ್ಟ್ಗಳು ಹೊಂಚು ಹಾಕಿ ಕೂತಿದ್ದಾರಾ? ತಮ್ಮ ಸ್ಟ್ರಾಟಜಿಯನ್ನ ಈ ಮುಖೇನವಾಗಿ ಬದಲಾಯಿಸ್ಕೊಳ್ತಾ ಇದ್ದಾರಾ ಉಗ್ರರು? ಅದು ಕೂಡ ವೈದ್ಯ ಉಗ್ರರೇ. ಈಗ ಒಟ್ಟು ಪ್ರಕರಣದಲ್ಲಿ ಸಿಕ್ಬಿದ್ದಿರುವಂತವ್ರು ಬಹುತೇಕ ಅದರಲ್ಲೆಲ್ಲ ಡಾಕ್ಟರ್ಸ್ಗಳೇ. ಬನ್ನಿ, ಅದಕ್ಕೆ ಸಂಬಂಧಪಟ್ಟಾಗಿ ನಾವು ಕಂಪ್ಲೀಟ್ ರಿಪೋರ್ಟ್ ನೋಡ್ಕೊಂಬೋಣ.
ವೈದ್ಯ ಉಮರ್ಗೂ ಫರಿದಾಬಾದ್ ಶಂಕಿತ ಉಗ್ರರಿಗೂ ನಂಟು. ಯಾರು ಈ ದೆಹಲಿ ಸ್ಫೋಟದ ರೂವಾರಿ ಉಮರ್ ಮೊಹಮ್ಮದ್? ನಿನ್ನೆಯಷ್ಟೇ ಪೊಲೀಸರು ಫರಿದಾಬಾದ್ನಲ್ಲಿ ಮುನ್ನೂರ ಅರವತ್ತು ಕೆಜಿ ಸ್ಫೋಟಕ ವಶಕ್ಕೆ ಪಡೆದುಕೊಂಡಿದ್ರು. ಇಬ್ಬರು ಶಂಕಿತ ವೈದ್ಯರ ಹೆಡೆಮುರಿ ಕಟ್ಟಿದ್ದ ಪೊಲೀಸರು ಅಪಾರ ಪ್ರಮಾಣದಲ್ಲಿ ಶಸ್ತ್ರಾಸ್ತ್ರಗಳನ್ನ ವಶಕ್ಕೆ ಪಡೆದುಕೊಂಡಿದ್ರು. ಹೀಗೆ ಶಂಕಿತ ಉಗ್ರರು ಸಿಕ್ಕಿಬಿದ್ದ ಕೆಲವೇ ಗಂಟೆಗಳಲ್ಲಿ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ನಿಗೂಢ ಸ್ಫೋಟ ಸಂಭವಿಸಿತ್ತು. ದೇಶದ ಗತ್ತು ಕೆಂಪು ಕೋಟೆಯ ಮುಂದೆಯೇ ನೆತ್ತರ ಕೋಡಿ ಹರಿದಿತ್ತು. ನಿನ್ನೆ ಸಂಜೆ ಆರು ಗಂಟೆ ಐವತ್ತೆರಡು ನಿಮಿಷಕ್ಕೆ ಸರಿಯಾಗಿ ಕೆಂಪುಕೋಟೆ ಮೆಟ್ರೋ ನಿಲ್ದಾಣದ ಗೇಟ್ ನಂಬರ್ ಒನ್ ರ ಸಿಗ್ನಲ್ನಲ್ಲಿ ಕಾರೊಂದು ಸ್ಫೋಟಗೊಂಡಿತ್ತು. ಪುಲ್ವಾಮಾ ಮೂಲದ ಡಾಕ್ಟರ್ ಉಮರ್ ಓಡಿಸ್ತಿದ್ದ I twenty car ಏಕಾಏಕಿ ಬ್ಲಾಸ್ಟ್ ಆಗಿತ್ತು. ಕಾರಿನ ಮೂಲ ಕೆದಕುತ್ತಾ ಹೋಗ್ತಿದ್ದಂತೆ ಉಗ್ರ ಕೃತ್ಯದ ಒಂದೊಂದೇ ಕೊಂಡಿ ಬಿಚ್ಚಿಕೊಳ್ತಿದೆ. ಜನರ ಜೀವ ಉಳಿಸುವ ವೈದ್ಯ ವೃತ್ತಿಯಲ್ಲಿದ್ದ ರಾಕ್ಷಸ ಉಮರ್ ಮೊಹಮ್ಮದ್ನ ಉಗ್ರ ಮುಖವಾಡ ಬಯಲಾಗಿದೆ. ಬಂಧಿತರಾದ ವೈದ್ಯರಿಗೂ ಉಮರ್ಗೂ ಇರೋ ಲಿಂಕ್ ಏನು ಅನ್ನೋದನ್ನ ಹೇಳ್ತೀವಿ. ಆದ್ರೆ ಅದಕ್ಕೂ ಮುನ್ನ ಈ ಉಮರ್ ಮೊಹಮ್ಮದ್ ಯಾರು ಅನ್ನೋದನ್ನೇ ತೋರಿಸ್ತೀವಿ ನೋಡಿ. ವೈದ್ಯ ಉಮರ್ ವೈಟ್ ಕಾಲರ್ ಉಗ್ರ ಅನ್ನೋ ಬಗ್ಗೆ ಅನುಮಾನ ಮೂಡಿದೆ. ಇಷ್ಟಕ್ಕೂ ಉಮರ್ ಫೆಬ್ರವರಿ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಂದು ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ಜನಿಸಿದ್ದ. ಇವನ ತಂದೆ ಸರ್ಕಾರಿ ಶಾಲೆಯ ಶಿಕ್ಷಕರಾಗಿದ್ರು. ಮಾನಸಿಕ ಸಮಸ್ಯೆಯಿಂದ ಕೆಲಸ ಬಿಟ್ಟಿದ್ರು. ಡಾಕ್ಟರ್ ಉಮರ್ಗೆ ಇಬ್ಬರು ಸಹೋದರರು, ಓರ್ವ ಸಹೋದರಿ ಇದ್ದು, ಒಬ್ಬ ಸಹೋದರ ಸಹೋದರಿಗೆ ಮದುವೆಯಾಗಿದೆ. ಶ್ರೀನಗರದ ಸರ್ಕಾರಿ ಮೆಡಿಕಲ್ ಕಾಲೇಜಿನಲ್ಲಿ ವೈದ್ಯಕೀಯ ಪದವಿ ಪಡೆದಿದ್ದ ಉಮರ್ ಮೊದಲಿಗೆ ಅನಂತ್ನಾಗ್ನ ಜಿಎಂಸಿಯಲ್ಲಿ ವೈದ್ಯನಾಗಿ ಕೆಲಸ ಮಾಡಿದ್ದ. ಆ ಬಳಿಕ ದೆಹಲಿಗೆ ಶಿಫ್ಟ್ ಆಗಿದ್ದ. ಸದ್ಯ ಫರೀದಾಬಾದ್ನ ವೈದ್ಯಕೀಯ ಕಾಲೇಜಿನಲ್ಲಿ ವೈದ್ಯನಾಗಿ ಸೇವೆ ಸಲ್ಲಿಸುತ್ತಿದ್ದ. ಅಷ್ಟೇ ಅಲ್ಲ, ಉಮರ್ ಪಾಕಿಸ್ತಾನ ಮೂಲದ ಜೆಇಎಂ ಉಗ್ರ ಸಂಘಟನೆ ಜೊತೆ ನಿರಂತರ ಸಂಪರ್ಕ ಹೊಂದಿದ್ದ. ಫರೀದಾಬಾದ್ನಲ್ಲಿ ಅರೆಸ್ಟ್ ಆದ ಶಂಕಿತ ಉಗ್ರರಾದ ಡಾಕ್ಟರ್ ಆದಿಲ್ ಅಹಮದ್ ರಾಥರ್, ಡಾಕ್ಟರ್ ಮುಜಾಮಿಲ್ ಶಕೀಲ್ ಆಪ್ತ ಸಹಾಯಕನೂ ಆಗಿದ್ದ ಅನ್ನೋ ಬಗ್ಗೆ ಮಾಹಿತಿ ಸಿಕ್ಕಿದೆ.
ತನ್ನ ಆಪ್ತ ವೈದ್ಯರು ಶಸ್ತ್ರಾಸ್ತ್ರ, ಸಾವಿರಾರು ಕೆಜಿ ಸ್ಫೋಟಕಗಳ ಸಮೇತ ಸಿಕ್ಕಿ ಬೀಳ್ತಿದ್ದಂತೆ ಡಾಕ್ಟರ್ ಉಮರ್ ಅಲರ್ಟ್ ಆಗಿದ್ದ. ತಾನೆಲ್ಲಿ ಸಿಕ್ಕಿ ಬೀಳ್ತೇನೋ ಅನ್ನೋ ಭಯದಲ್ಲಿ ತನ್ನ ಬಳಿ ಇದ್ದ ಅಪಾರ ಪ್ರಮಾಣದ ಅಮೋನಿಯಂ ನೈಟ್ರೇಟ್ ಸುರಕ್ಷಿತ ಸ್ಥಳಕ್ಕೆ ಸಾಗಿಸಲು ಪ್ಲಾನ್ ಮಾಡಿದ್ದ. ತನ್ನ I twenty ಕಾರಿಗೆ ಸ್ಫೋಟಕಗಳನ್ನ ತುಂಬಿಸಿಕೊಂಡು ಶಿಫ್ಟ್ ಮಾಡ್ತಿದ್ದ ಹೊತ್ತಲ್ಲಿ ಈ ಘನಘೋರ ನಡೆದಿದೆ ಎಂಬ ಶಂಕೆ ಇದೆ. ಅಷ್ಟೇ ಅಲ್ಲ, ಫರೀದಾಬಾದ್ ಸಂಚು ಫೇಲ್ ಆಗಿದ್ದಕ್ಕೆ ತಾನೇ ಸುಸೈಡ್ ಬಾಂಬರ್ ಆಗಿ ದೆಹಲಿಯಲ್ಲಿ ರಕ್ತಪಾತ ಸೃಷ್ಟಿಸಿದ್ನ ಅನ್ನೋ ಬಗ್ಗೆಯೂ ತನಿಖೆ ಸಾಗಿದೆ. ಸದ್ಯ ಉಮರ್ ಓಡಿಸ್ತಿದ್ದ ಕಾರ್ನಲ್ಲಿ ಛಿದ್ರ ಛಿದ್ರವಾಗಿದ್ದ ಮೃತದೇಹದ ಅಂಗಾಂಗಗಳನ್ನ ಸಂಗ್ರಹಿಸಿ ಡಿಎನ್ಎ ಪರೀಕ್ಷೆಗೆ ಕಳುಹಿಸಲಾಗಿದೆ. ಇತ್ತ ಉಮರ್ ತಂದೆ ತಾಯಿ, ಇಬ್ಬರು ಸಹೋದರರನ್ನ ವಶಕ್ಕೆ ಪಡೆದು ತನಿಖಾ ತಂಡಗಳು ವಿಚಾರಣೆ ನಡೆಸಿವೆ. ಭಾರತದಲ್ಲಿ ನರಮೇಧಕ್ಕೆ ಪಾಕ್ ಉಗ್ರರ ಮಸಲತ್ತು. ವೈದ್ಯರ ವೇಷದಲ್ಲಿ ಭಯೋತ್ಪಾದಕರು, ವೈಟ್ ಕಾಲರ್ ಟೆರರಿಸಂ. ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ಭಯೋತ್ಪಾದಕ ದಾಳಿ, ಆಪರೇಷನ್ ಸಿಂಧೂರದ ಬಳಿಕ ಉಗ್ರರು ಭಾರತದಲ್ಲಿ ಸ್ಟ್ರಾಟರ್ಜಿ ಚೇಂಜ್ ಮಾಡಿದ್ದಾರೆ. ಇಷ್ಟು ದಿನ ಅಮಾಯಕರು, ಮತಾಂಧರು, ಬಡ ಮಕ್ಕಳನ್ನೇ ಉಗ್ರವಾದಕ್ಕೆ ಸೆಳೀತಿದ್ದ ರಕ್ತ ಬೀಜಾಸುರರು ಇದೀಗ ವಿದ್ಯಾವಂತರು, ವೈದ್ಯರನ್ನೇ ಬಳಸಿಕೊಂಡು ಭಾರತದಲ್ಲಿ ವೈಟ್ ಕಾಲರ್ ಟೆರರಿಸಂ ಮೂಲಕ ನರಮೇಧ ಸೃಷ್ಟಿಸಲು ಮಸಲತ್ತು ಮಾಡ್ತಿದ್ದಾರೆ. ಹಾಗಾದ್ರೆ ವೈದ್ಯರ ವೇಷದಲ್ಲಿದ್ದ ಉಗ್ರರು ಎಲ್ಲೆಲ್ಲಿ ಸಿಕ್ಕಿ ಬಿದ್ದಿದ್ದಾರೆ, ಏನೆಲ್ಲ ಕೃತ್ಯಕ್ಕೆ ಹೊಂಚು ಹಾಕಿದ್ರು ಅನ್ನೋದನ್ನು ತೋರಿಸ್ತೀವಿ ನೋಡಿ. ಕೇಸ್ ನಂಬರ್ ಒನ್, ಫರೀದಾಬಾದ್ನಲ್ಲಿ ಮುನ್ನೂರ ಅರವತ್ತು ಕೆಜಿ ಸ್ಫೋಟದೊಂದಿಗೆ ವೈದ್ಯರು ಸಿಕ್ಕಿ ಬಿದ್ದಿದ್ದಾರೆ. ಡಾಕ್ಟರ್ ಆದಿಲ್ ಅಹಮದ್ ರಾಥರ್, ಮುಜಾಮಿಲ್ ಶಕೀಲ್ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆ ಜೊತೆ ನಂಟು ಹೊಂದಿದ್ರು. ಎರಡು ಸಾವಿರದ ಇಪ್ಪತ್ತೊಂದರಿಂದ ಭಾರತದಲ್ಲಿ ನೆತ್ತರೋಕುಳಿಗೆ ಸಂಚು ರೂಪಿಸಿದ್ರು ಎಂಬ ಮಾಹಿತಿ ಸಿಕ್ಕಿದೆ. ಕೇಸ್ ನಂಬರ್ ಟೂ ನೋಡೋದಾದ್ರೆ ಶಂಕಿತ ವೈದ್ಯ ಉಮರ್ ಓಡಿಸ್ತಿದ್ದ ಕಾರು ದೆಹಲಿಯಲ್ಲಿ ನಿಗೂಢವಾಗಿ ಸ್ಫೋಟಗೊಂಡಿದೆ. ಉಮರ್ ಕೂಡ ವೈದ್ಯನಾಗಿದ್ದು ಫರೀದಾಬಾದ್ ಶಂಕಿತ ವೈದ್ಯರ ಅತ್ಯಾಪ್ತನಾಗಿದ್ದ. ಕೇಸ್ ನಂಬರ್ ತ್ರೀ, ಇಲ್ಲೂ ವೈದ್ಯ ವೇಷದಲ್ಲಿದ್ದ ಲೇಡಿ ಕ್ರಿಮಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಫರೀದಾಬಾದ್ನಲ್ಲಿ ಲಕ್ನೋ ಮೂಲದ ವೈದ್ಯೆ ಶಾಹಿನ್ ಶಾಹಿದ್ ಅರೆಸ್ಟ್ ಆಗಿದ್ದಾಳೆ. ಈಕೆ ಜೈಷ್ ಉಗ್ರ ಮಸೂದ್ ಸಹೋದರಿ ಜೊತೆ ಸಂಪರ್ಕದಲ್ಲಿದ್ಲು. ಫರೀದಾಬಾದ್ನ ಅಲ್ ಫಲಾಹಾ ವಿಶ್ವವಿದ್ಯಾಲಯದಲ್ಲಿ ಡಾಕ್ಟರ್ ಆಗಿದ್ದ ಶಾಹಿನ್ ತಮ್ಮ ಕಾರ್ನಲ್ಲಿ ಎಕೆ ಫಾರ್ಟಿ ಸೆವೆನ್ ಸಾಗಾಟ ಮಾಡ್ತಿದ್ದ ವೇಳೆ ಲಾಕ್ ಆಗಿದ್ದಾಳೆ. ಭಾರತದಲ್ಲಿ ಜೈಷ್ಗಾಗಿ ಮಹಿಳಾ ಸಂಘಟನೆ ಕಟ್ಟಲು ಪ್ಲಾನ್ ಮಾಡಿದ್ಲು ಎನ್ನಲಾಗ್ತಿದೆ. ಉಮರ್ ಕೆಲಸ ಮಾಡ್ತಿದ್ದ ಆಸ್ಪತ್ರೆಯಲ್ಲಿ ಶಾಹೀನ್ ಕೆಲಸ ಮಾಡ್ತಿದ್ಲು. ಹೀಗಾಗಿ ಈಕೆ ಜೊತೆಗೂ ಆತನಿಗೆ ಲಿಂಕ್ ಇತ್ತ ಎಂಬ ಬಗ್ಗೆ ತನಿಖೆ ನಡೀತಿದೆ.
Case number four. ಸಂಚಿನ ಬಗ್ಗೆ ಕೇಳಿದ್ರೆ ನೀವು ಒಂದು ಕ್ಷಣ ದಂಗಾಗೋದು ಗ್ಯಾರಂಟಿ. ಯಾಕಂದ್ರೆ ಇಲ್ಲಿ ವೈದ್ಯ ವೇಷದ ಉಗ್ರ ಶಸ್ತ್ರಾಸ್ತ್ರಗಳ ಮೂಲಕ ರಕ್ತಪಾತವಲ್ಲ, ಸದ್ದಿಲ್ಲದೆ ಜನರ ಮಾರಣಕ್ಕೆ ಹೊಂಚು ಹಾಕಿದ್ದ ಅವನೇ ಡಾಕ್ಟರ್ ಸೈಯದ್ ಮೊಹಿನುದ್ದೀನ್. ಚೀನಾದಲ್ಲಿ ವೈದ್ಯಕೀಯ ಪದವಿ ಪಡೆದು ಹೈದರಾಬಾದ್ಗೆ ಬಂದಿದ್ದ ಕ್ರಿಮಿ ಭಾರತದಲ್ಲಿ ದೊಡ್ಡ ಮಟ್ಟದಲ್ಲಿ ವಿಷಪ್ರಾಶನಕ್ಕೆ ಸಂಚು ರೂಪಿಸಿದ್ದ. ರೆಸಿನ್ ಎಂಬ ವಿಷ ಬಳಸಿ ಸಾಮೂಹಿಕ ಕೊಲೆಗೆ ಪ್ಲಾನ್ ಮಾಡಿದ್ದ. ದೇಗುಲಗಳಲ್ಲಿ ವಿತರಿಸುವ ತೀರ್ಥ ಅನ್ನ ಪ್ರಸಾದದಲ್ಲಿ ವಿಷ ಬೆರೆಸಿ ಜನರ ಮಾರಣ ಹೋಮ ಸೃಷ್ಟಿಸಲು ಪಾಕ್ನ ಉಗ್ರರು ಸೈಯದ್ ಮೊಹಿನುದ್ದೀನ್ಗೆ ಸೂಚನೆ ಕೊಟ್ಟಿದ್ರು ಅನ್ನೋ ಬಗ್ಗೆ ಗುಜರಾತ್ನ ಎಟಿಎಸ್ಗೆ ಮಾಹಿತಿ ಸಿಕ್ಕಿದೆ. ಹರಳೆಣ್ಣೆಯಿಂದ ವಾಸನೆ ಬಣ್ಣ ಇಲ್ಲದೆ ರೇಸಿನ್ ಎಂಬ ವಿಷ ತಯಾರು ಮಾಡ್ತಿದ್ದ ವೇಳೆಯೇ ನಾಲ್ಕು ಲೀಟರ್ನಷ್ಟು ರಾಸಾಯನಿಕಗಳ ಜೊತೆ ಪಾಪಿ ವೈದ್ಯನನ್ನ ಎಟಿಎಸ್ ಬಂಧಿಸಿದೆ. ಟೆಲಿಗ್ರಾಮ್ ಆಪ್ ಮೂಲಕ ಶಂಕಿತ ವೈದ್ಯರ ಮಾತುಕತೆ. ಹೀಗೆ ತನಿಖಾ ತಂಡಗಳ ಕೈಗೆ ಸಿಕ್ಕಿಬಿದ್ದಿರುವ ಶಂಕಿತ ವೈದ್ಯರೆಲ್ಲರಿಗೂ ಒಬ್ಬರಿಗೊಬ್ಬರು ಪರಿಚಯ ಇದೆ. ಎಲ್ಲರೂ ಪ್ರತ್ಯೇಕ ಟೆಲಿಗ್ರಾಮ್ ಗ್ರೂಪ್ ಮಾಡಿಕೊಂಡು ಮಾಹಿತಿ ಹಂಚಿಕೊಳ್ತಿದ್ರು. ಜೈಷೆ ಉಗ್ರ ಸಂಘಟನೆ ಜೊತೆ ನಿರಂತರ ಸಂಪರ್ಕದಲ್ಲಿದ್ರು ಅನ್ನೋ ಬಗ್ಗೆ ಮಾಹಿತಿ ಸಿಕ್ಕಿದೆ. ಹೀಗಾಗಿ ತನಿಖಾ ತಂಡಗಳು ಈಗ ಟೆಲಿಗ್ರಾಮ್ ಗ್ರೂಪ್ಗಳನ್ನ ಜಾಲಾಡ್ತಿವೆ. Bureau report, T V nine.